ಹಾಯ್, ಹಲೋ, ನಮಸ್ಕಾರ. ಕುಂದಾಪುರ ಕನ್ನಡ ದಿನದ ಶುಭಾಶಯ ನಿಮಗೆಲ್ಲರಿಗೂ. ಕುಂದಾಪ್ರ ಕನ್ನಡ ಕುಂದಗನ್ನಡ ಬಾರಿ ಚಂದ ನಮ್ಮ ಕನ್ನಡ. ಯಕ್ಷಗಾನ ಕೋಲ ಹೌಂದರಾಯನ ವಾಲ್ಗ ಹಳ್ಳಿ ಬದುಕು ನಮ್ಮ ಉಸುರು ಏನು ಬಲ್ಯನ. ಏನ್ ಚಂದ್ವನ ಏನ್ ಅಂದ್ವನ ಏನ್ ಚಂದ್ವನ ಏನ್ ಅಂದ್ವನ. ಕುಂದಾಪ್ರ ಕನ್ನಡ ಕುಂದಗನ್ನಡ ಬಾರಿ ಚಂದ ನಮ್ಮ ಕನ್ನಡ. ಕ್ಯಾನ್ಗಂಡಿ ಪತ್ರೋಡಿ ಹಲ್ಸಿನ ಕಡ್ಬು ಮಾನ್ಕನುಂಡಿ ಹುರುಳಿ ಸಾರು ಉಪ್ಪಿನೂಡಿ ಎಂತ ರುಚಿಯನ. ಕಡಿಯಕ್ಕಿ ಉಪ್ಪಿಟ್ಟು ಗಟ್ಟಿ ಪಾಸನ್ ತಂಬಿಟ್ ಊರು ಮನಿ ಊಟ ತಿಂಡಿ ಏನ್ ಕೇಂಬ್ರಲೇ. ಏನ್ ರುಚಿಯಲೇ ತಿಂಬುಕೇನು ಖುಷಿಯಲೇ ಏನ್ ಖುಷಿಯಲೇ ಏನ್ ರುಚಿಯಲೇ. ಕುಂದಾಪ್ರ ಕನ್ನಡ ಕುಂದಗನ್ನಡ ಬಾರಿ ಚಂದ ನಮ್ಮ ಕನ್ನಡ. ಕಾರ್ತಿಂಗ್ಳು ನೆಟ್ಟಿ ಆಗಿ ಹೊಯ್ದು ಬೆಚ್ಚಿ ಒಳಲು ಕೂಗಿ ನೆಟ್ಟು ಕರು ಹೊಟ್ಟ ಕಾಮ್ರಲೇ. ಗುಡ್ಡಿ ಗರ್ಚಿನಣ್ಣು ಮನಿ ಮಾಯಿನಣ್ಣು ಪೆಟ್ಟಿಗೆತ್ತಿ ಮುರಿನಣ್ಣಿನ್ ತಿಂದು ಕಾಮ್ರಲೇ. ನಮ್ ಭಾಷಿ ಅಂದ ಮಾತಾಡುಕ್ ಚಂದ ಹೋದಲ್ ನಮ್ ಭಾಷೆನ ಉಳ್ಸಿ ಬೆಳ್ಸ್ವಲೇ. ಕುಂದಾಪ್ರ ಕನ್ನಡ ಕುಂದಗನ್ನಡ ಬಾರಿ ಚಂದ ನಮ್ಮ ಕನ್ನಡ. ಯಕ್ಷಗಾನ ಕೋಲ ಹೌಂದರಾಯನ ವಾಲ್ಗ ಹಳ್ಳಿ ಬದುಕು ನಮ್ಮ ಉಸುರು ಏನು ಬಲ್ಯನ. ಏನ್ ಚಂದ್ವನ ಏನ್ ಅಂದ್ವನ ಏನ್ ಚಂದ್ವನ ಏನ್ ಅಂದ್ವನ. ಕುಂದಾಪ್ರ ಕನ್ನಡ ಕುಂದಗನ್ನಡ ಭಾರಿ ಚಂದ ನಮ್ಮ ಕನ್ನಡ ನಮ್ಮ ಕನ್ನಡ. ಕುಂದಾಪುರ ಕನ್ನಡ ಭಾಷೆ ನಮಗೆ ಬಹಳ ಹೆಮ್ಮೆಯ ಭಾಷೆ ನಿಜವಾಗಿ. ಕನ್ನಡದ ಎಲ್ಲ ಕವಲುಗಳು, ಕನ್ನಡದ ಒಂದು ಕವಲು ಭಾಷೆಗಳು ನಿಜವಾಗಿ ಹೇಳ್ಬೇಕಂದ್ರೆ ಒಂದೊಂದು ಊರಿಗೆ ಒಂದೊಂದು ರೀತಿಯ ಭಾಷೆಗಳಿದೆ. ನಾವು ಉತ್ತರ ಕನ್ನಡಕ್ಕೆ ಹೋದ ಕೂಡ ಆ ರೀತಿಯ ಒಂದು ಬೇರೆ ಭಾಷೆ ಇದೆ, ಉತ್ತರ ಕನ್ನಡ ಸೊಗಡು ಬೇರೆ. ಈ ಕಡೆ ದಕ್ಷಿಣ ಕನ್ನಡದಲ್ಲಿ ಅದು ಒಂದು ಕನ್ನಡ ಬೇರೆ ರೀತಿಯ ಸೊಗಡಿದೆ. ಅದೇ ರೀತಿ ಉಡುಪಿಯಲ್ಲಿ ಸ್ವಲ್ಪ ಬೇರೆ ಥರ ಕನ್ನಡ ಇದೆ. ಕುಂದಾಪುರ ಸೈಡ್ ಹೋದ ಕೂಡಲೇ ಸ್ವಲ್ಪ ಬೇರೆ ಥರ ಕನ್ನಡ, ಅಂದರೆ ಕುಂದ ಕನ್ನಡ. ಅದೇ ರೀತಿ ಆ ಕಡೆ ಹವಿಕ್ಸ್ ಕನ್ನಡ ಬರ್ತದೆ, ಕಾರವಾರ, ಶಿರಸಿ ಆ ಕಡೆ ಸೈಡ್ ಹವಿಕ್ಸ್ ಕನ್ನಡ ಬರ್ತದೆ. ಹೀಗೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಒಂದೊಂದು ರೀತಿಯ ಕನ್ನಡವೇ, ಕನ್ನಡದ ಒಂದೊಂದು ರೀತಿಯ ಬೇರೆ ಬೇರೆ ರೀತಿಯ ಕನ್ನಡಗಳು ಎಲ್ಲ ರಾಜ್ಯಗಳಲ್ಲೂ ಅದೇ ಥರ ಇದೆ. ಮಲಯಾಳಮಲ್ಲೂ ಕೂಡ, ತಮಿಳಲ್ಲೂ ಕೂಡ ಒಂದೊಂದು ಏರಿಯಾಕ್ಕೆ ಹೋದಾಗಲೂ ಒಂದೊಂದು ರೀತಿಯ ಒಂದೊಂದು, ಏನ್ ಹೇಳ್ತೇವೆ ನಾವು, ಭಾಷೆ ಬದಲಾಗ್ತಿರ್ತದೆ. ಕನ್ನಡ ಅದೇ ಕನ್ನಡ, ಮಾತೃಭಾಷೆ, ಮುಖ್ಯ ಭಾಷೆ ಕನ್ನಡವೇ. ಅದರಿಂದ ಕವಲು ಹೊಡೆದಂಥ ಭಾಷೆಗಳು ಹಲವಾರು ಭಾಷೆಗಳು. ಅದರಲ್ಲಿ ನಮ್ಮ ಕುಂದಗನ್ನಡ ಕೂಡ ಅದೇ ರೀತಿ ಹಳೆಗನ್ನಡಕ್ಕೆ ಹೋಲುವಂಥ ಭಾಷೆ ಕುಂದಗನ್ನಡ. ಎಲ್ಲ ಶಾರ್ಟ್ಕಟ್ಟಲ್ಲಿ ಇರ್ತದೆ. ಎಲ್ಲವೂ ಒಂದು ಆ ಮಾತಿನಲ್ಲಿ ಒಂದು ಆತ್ಮೀಯತೆ ಇದೆ. ನಿಜವಾಗಿ ಒಂದು ಆತ್ಮೀಯತೆ ಇರೋದ್ರಿಂದ ಒಂದು ಭಾಷೆ. ಎಲ್ಲೇ ಹೋದ್ರು, ಬೆಂಗಳೂರಿಗೆ ಹೋದ್ರು ಕೂಡ ನೀವು ಕುಂದಾಪುರದವರ ಅಂತ ಕೇಳ್ತಾರೆ. ಅಲ್ದ, ಹೌದು ಮಾರ್ರೆ, ನೀವು ಕುಂದಾಪುರದವರ, ಹೆಂಗಿದ್ರಿ, ಚೆನ್ನಾಗಿದ್ರಿ, ಹೆಂಗ್ ಹುಷಾರಿದ್ರಿ ಅಂತೆಲ್ಲ ಕೇಳ್ತಾರೆ. ಅಂದ್ರೆ ಆ ಒಂದು ಆತ್ಮೀಯತೆ. ಈ ಭಾಷೆ ಬಹಳಷ್ಟು ಹೆಮ್ಮೆ ಇದೆ ನಮಗೆ, ಈ ಕುಂದಾಪುರ ಕನ್ನಡ ಭಾಷೆಯ ಬಗ್ಗೆ. ಅದೇ ರೀತಿ ಕನ್ನಡ ಭಾಷೆಯ ಬಗ್ಗೆ ಕೂಡ ಬಹಳಷ್ಟು ಹೆಮ್ಮೆ ಇದೆ. ಯಾಕಂದ್ರೆ ಕನ್ನಡ ಭಾಷೆ ನಮ್ಮ ಮುಖ್ಯ ಭಾಷೆ, ಅದರಿಂದ ಕವಲು ಹೊಡೆದಂಥ ಭಾಷೆ ಕುಂದಾಪುರ ಕನ್ನಡ ಭಾಷೆ. ಕುಂದಾಪುರ ಕನ್ನಡ ಭಾಷೆ ಮಾತನಾಡುವ, ಅದೇ ರೀತಿ ಕುಂದಾಪುರ ಕನ್ನಡ ಭಾಷೆ ಮಾತನಾಡದ ಎಲ್ಲರಿಗೂ ವಿಶ್ವ ಕುಂದಾಪುರ ದಿನದ ಹಾರ್ದಿಕ ಶುಭಾಶಯ ತಿಳಿಸ್ತಾ ಇಂದಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸೋಣ. ಹಾಗೆ ಒಂದು ಗೀತೆ, ಕುಂದಾಪುರ ಕನ್ನಡ ಬಾರಿ ಚಂದ ನಮ್ಮ ಕನ್ನಡ ಎನ್ನುವಂಥ ಒಂದು ಗೀತೆ, ಅದರಲ್ಲಿ ಬಹಳಷ್ಟು ಉತ್ತಮ ಸಾಹಿತ್ಯ ಇತ್ತು. ಆ ಒಂದು ಗೀತೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್. ಅದೇ ರೀತಿ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.